ಮಳೆಗಾಲ ಬಂತೆಂದ್ರೆ ಕೇವಲ ನೀರಿನ ಸಮಸ್ಯೆ ಮಾತ್ರ ಅಲ್ಲ, ಕೆಲವೊಮ್ಮೆ ಅದಕ್ಕಿಂತ ಅಪಾಯಕಾರಿ ಅತಿಥಿ ಮನೆಯೊಳಗೆ, ಬೈಕ್ ಒಳಗೆ, ಕಾರಿನೊಳಗೆ ಹೀಗೆ ಎಲ್ಲೆಂದರಲ್ಲಿ ಬಂದು ಭೀತಿ ಹುಟ್ಟಿಸಬಹುದು. ಹೌದು, ಹಾವುಗಳು ಮಳೆಯನ್ನ ತಪ್ಪಿಸಲು ಬಿಸಿ ವಾತಾವರಣವನ್ನ ಆರಿಸಿಕೊಂಡು ಎಲ್ಲೆಂದರಲ್ಲಿ ನುಗ್ಗಿ ಜನರ ಪ್ರಾಣಕ್ಕೆ ಕಂಟಕ ತರಬಹುದು. ಈ ಹಾವುಗಳಲ್ಲಿ ಕೆಲವೊಂದು ವಿಷವಿಲ್ಲದ ಹಾವುಗಳಿದ್ರೆ ಇನ್ನು ಕೆಲವು ವಿಷವಿರುವ ಹಾವುಗಳು ಇರ್ತದೆ. ಈ ಕಾರಣಕ್ಕಾಗಿಯೇ ಮಳೆಗಾಲದ ಸಮಯದಲ್ಲಿ ಯಾವ ರೀತಿ ರಾಜ್ಯ ಮತ್ತು ರಾಷ್ಟ್ರೀಯ ವಿಪತ್ತು ನಿರ್ವಹಣೆಯ ಸಿಬ್ಬಂದಿಗಳಿಗೆ ಕೆಲಸವಿರುತ್ತೋ ಅದೇ ರೀತಿಯ ಕೆಲಸ ಉರಗ ತಜ್ಞರಿಗೂ ಇರ್ತದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ಕೆಲವು ಕಡೆ ಕಾಡು, ಕೆಲವು ಕಡೆ ತೋಟ ಹಾಗೂ ಇನ್ನು ಕೆಲವು ಕಡೆ ನಗರ ಪ್ರದೇಶವನ್ನ ಹೊಂದಿರುವಂತಹ ಪ್ರದೇಶ. ಕೃಷಿ ತೋಟ ಮತ್ತು ಕಾಡಿನಂಚಿನಲ್ಲಿರುವ ಮನೆಗಳಿಗೆ ಹಾವುಗಳು ಮಳೆಗಾಲದಲ್ಲಿ ಬರುವುದು ಸಾಮಾನ್ಯವಾಗಿದ್ದು, ಇತ್ತೀಚಿನ ದಿನಗಳಲ್ಲಿ ನಗರದ ಮಧ್ಯೆಯೂ ಈ ಹಾವುಗಳ ಸಮಸ್ಯೆ ಕಂಡುಬರ್ತಾ ಇದೆ. ಪುತ್ತೂರಿನ ಜಿಎಲ್ ಕಾಂಪ್ಲೆಕ್ಸ್ ಬಳಿ ನಿಲ್ಲಿಸಿದ್ದ ಬೈಕ್ ಒಂದಕ್ಕೆ ನಾಗರ ಹಾವಿನ ಮರಿಯೊಂದು ನುಗ್ಗಿ ಎಲ್ಲರ ಆತಂಕಕ್ಕೆ ಕಾರಣವಾಗಿದೆ. ಜನ ಎಷ್ಟೇ ಪ್ರಯತ್ನ ಪಟ್ಟರೂ ಹಾವಿನ ಮರಿಯನ್ನ ಬೈಕ್ನಿಂದ ಹೊರಗಡೆ ಓಡಿಸಲು ಸಾಧ್ಯವಾಗದ ಹಿನ್ನೆಲೆಯಲ್ಲಿ ಪುತ್ತೂರಿನ ಉರಗತಜ್ಞ ತೇಜಸ್ ಬನ್ನೂರಿಗೆ ಸ್ಥಳೀಯರು ಕರೆ ಮಾಡಿದ್ದಾರೆ. ಸುಮಾರು ಒಂದು ಗಂಟೆಗಳ ಕಾಲ ನಾಗರ ಹಾವಿನ ಮರಿಯನ್ನ ಹುಡುಕಾಡಿದಂತಹ ತೇಜಸ್ಗೆ ಹಾವು ಬೈಕ್ನ ಹೆಡ್ಲೈಟ್ ಪಕ್ಕದಲ್ಲಿ ಬೆಚ್ಚನೆ ಕುಳಿತಿರುವುದು ಪತ್ತೆಯಾಗಿದೆ. ಈ ವೇಳೆಗಾಗಲೇ ಬೈಕ್ನ ಎಲ್ಲಾ ಪಾರ್ಟ್ಗಳನ್ನ ಬಿಡಿಸಿ ಕೇವಲ ಬೈಕ್ ಅಸ್ಥಿಪಂಜರ ಮಾತ್ರ ಕಾಣುವ ಹಂತಕ್ಕೆ ತಲುಪಿತ್ತು. ಬೈಕ್ನಿಂದ ನಾಗರಹಾವಿನ ಮರಿಯನ್ನ ತೆಗೆದ ತಕ್ಷಣವೇ ಮನೆಯೊಂದರ ಬೆಡ್ರೂಮ್ಗೆ ನಾಗರಹಾವು ನುಗ್ಗಿದ್ದ ಬಗ್ಗೆ ಕರೆ ಬಂದಿದೆ. ಹಾವಿನ ಮರಿಯನ್ನ ಪ್ಲಾಸ್ಟಿಕ್ ಬಾಟಲಿಯಲ್ಲಿ ತುಂಬಿಸಿ ಕರೆ ಬಂದ ಮನೆಗೆ ತೆರಳಿ ಅಲ್ಲಿದ್ದ ನಾಗರಹಾವನ್ನ ರಕ್ಷಣೆ ಮಾಡಲಾಗಿದೆ. ಮಳೆಗಾಲದ ಸಮಯದಲ್ಲಿ ಹಾವುಗಳು ಬೆಚ್ಚಗಿನ ವಾತಾವರಣ ಹುಡುಕಿಕೊಂಡು ಹೋಗೋದು ಸಾಮಾನ್ಯ. ಈ ಸಂದರ್ಭದಲ್ಲಿ ಜನರು ಗಾಬರಿ ಪಡದೆ ಹಾವುಗಳನ್ನ ಸುರಕ್ಷಿತವಾಗಿ ರಕ್ಷಣೆ ಮಾಡುವ ಕೆಲಸವನ್ನ ಮಾಡಬೇಕು ಎಂದು ತೇಜಸ್ ಬನ್ನೂರು ಮನವಿ ಮಾಡಿದ್ದಾರೆ.
ಅದು ಅದರ ಜಾಲಿಕಟ್ಟದ ಮೇಲೆ ಒಂದು ಡಾಟ್ ನೋಡಿ ಅಂತೆ, ಅದು ಎಲ್ಲರಲ್ಲಿ ಬರೋದಿಲ್ಲ ನೋಡಿ.
ಹ್ಞೂ
ಅದರ ಸ್ಪೆಕ್ಟಿಕಲ್ ಮಾರ್ಕ್ನ ಮೇಲೆ ಒಂದು ಡಾಟ್ ಮಧ್ಯದಲ್ಲಿ
ಹಾಂ ಹಾಂ
ಲೈ ಕತ್ತಲೆ ಮೇಲೆ ಮಿನ್ಕುಡೋದು ಲೈಟ್
ಒರಿಜಿನಲ್.
ನಿಂತ್ಕೊಂಡು ಒಂದು ಶೈನಿಂಗ್ ಆತ ಬಾಡಿ.
ಬುರ್ನ.
ಮಿಡ್ಲಲ್ಲಿ ಒಂದು.
ಬಾಲಕ್ಕೆ ಪೆಟ್ಟಾಗಿದೆ ನೋಡಿ.
ಇಲ್ಲ ಇಲ್ಲ, ಅದು ಮೋಷನ್ ಪಾರ್ಟ್. ಅದು ನಮ್ಮನ್ನು ಕತ್ತರಿ ಬೇಕಾಯ್ತು.
ಮುಚ್ಚಲ್ಲ.
ಮುಚ್ಚಳ.
ಮುಚ್ಚೋಣ ಮುಚ್ಚೋಣ.
ಅದೇ ಸಿ ಇದು ಮಾಡು, ಹುಣಸು ಮಾಡು.
ಐಕೆ ಕತ್ತರಿ
ನೋಡಿ, ಇದು ಮೂರು ಕಟ್ಟೆ ಬರೋದು ನಾಗರಾವಿಗೆ ಮಾತ್ರ.
ಕತ್ತರಿ
ಒಮ್ಮೆ ಕೆಳಗೆ ಟಚ್ ಮಾಡುವಾಗ
ಕಚ್ಚಿ ಅದನ್ನ ಸ್ಪ್ರೇ ಮಾಡುದು.
ಅಂದರೆ ಇಂಜೆಕ್ಷನ್ ಮಾಡೋದು.
ಇಲ್ಲ.
ನಾಲಿಗೆಯಲ್ಲಿ ಇಂಜೆಕ್ಟ್ ಮಾಡುದಾ?
ನಾಯಿಗೆಲ್ಲ ಅಲ್ಲಿನ ಇದರಲ್ಲಿ ಗಮ್ಸ್ ಹತ್ರ ನಾಗರ ಹಾವು ಕಣ್ಣಲ್ಲಿ
ಇಲ್ಲ, ಅದು ಹೀಗೆ ನೆಲಕ್ಕೆ ಹೊಡೆಯುದು, ರಕ್ತ ಇಲ್ಲಿಗೆ ಅಲ್ಲಿಗೆ ಬರ್ತದೆ.
ಜಸ್ಟ್ ಹೆದರ್ಸ್ತಾ ಇದ್ದ.
ಅದು ಅಂದ್ರೆ ಅದಕ್ಕೆ ಗಾಯ ಆದ್ರೆ ಮಾತ್ರ ಅದು.
ಅದು ನೋವಾದರೆ ಭಯ, ತುಂಬ ಭಯ ಆದರೆ ಕಚ್ಚುತ್ತದೆ.